Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಒಂದು ಮಾಹಿತಿ ಬಂದ್ಬಿಟ್ಟು S S C recruitment means staff selection commission ಅಲ್ಲಿ ನೇಮಕಾತಿಯನ್ನ ನಡೆಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನೇಮಕಾತಿಯನ್ನ ನಡೆಸ್ತಾ ಇದ್ದಾರೆ. ಆ ಅದಕ್ಕೆ ಅರ್ಜಿ ಹೇಗೆ ಸಲ್ಲಿಸೋದು, ಹಾಗೆ ಅದ್ರ ವೇತನ ಎಷ್ಟು, ಹಾಗೆ ಕೊನೆಯ ದಿನಾಂಕ, ಇದೆಲ್ಲನೂ ಎಜುಕೇಶನ್ ಏನ್ ಬೇಕು, ಇದೆಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ನ Please subscribe ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತಾನೆ ಹೇಳ್ಬೋದು. ಬನ್ನಿ, ಹಾಗಿದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಹೇಳ್ತೀನಿ. ಇದು ಬಂದ್ಬಿಟ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನ ಪ್ರಕಟಿಸಲಾಗಿದೆ. ಸರ್ಕಾರದವರು ಆಲ್ರೆಡಿ ಅಧಿಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಏನೇ ಹೇಳ್ತಾ ಇದ್ದಾರೆ. ನೀವು ಆನ್ಲೈನ್ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಅಭ್ಯರ್ಥಿಗಳು ನಿಗದಿಪಡಿಸಿರುವ ದಿನಾಂಕದ ಒಳಗಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕು. ಒಂದ್ ಡೇಟ್ ಹೇಳ್ತೀನಿ, ಕೊನೆ ದಿನಾಂಕ ಯಾವಾಗ ಅಂತ, ಅದ್ರೊಳಗಡೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು ಅಂತಾನೆ ಹೇಳ್ಬೋದು. ಹಾಗೆ ಹುದ್ದೆಗಳಿಗೆ ಅನುಸಾರವಾಗಿ ಸೊ ಹಾಗಿದ್ರೆ ಅದಕ್ಕೆ ವಿದ್ಯಾರ್ಹತೆ, ವೇತನ ಶ್ರೇಣಿ, ಅರ್ಜಿ ಶುಲ್ಕ ಇದೆಲ್ಲ ಎಷ್ಟಾಗುತ್ತೆ, ಏನ್ ಬೇಕು ಅಂತ ನೋಡೋಣ. ನೇಮಕಾತಿ ಸಂಸ್ಥೆ ಹೆಸರು ಬಂದ್ಬಿಟ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ನೇಮಕಾತಿ ಸಂಸ್ಥೆ. ಹಾಗೆ ಪೇಮೆಂಟ್ ಎಷ್ಟಪ್ಪ ಮಂತ್ಲಿ, ವೇತನ ಶ್ರೇಣಿ ಎಷ್ಟಿರುತ್ತೆ ಅಂದ್ರೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೂ ಪೇಮೆಂಟ್ ಇರುತ್ತೆ. ಅಂದ್ರೆ ಅವರ ಎಜುಕೇಶನ್ ತಕ್ಕಂಗೆ ಪೇಮೆಂಟ್ ಇರುತ್ತೆ. ಹಾಗೆ ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ನೂರ ಇಪ್ಪತ್ತೊಂದು ಹುದ್ದೆಗಳು ಖಾಲಿ ಇದಾವೆ ಅಂತಾನೆ ಹೇಳ್ಬೋದು. ಹಾಗೆ ಉದ್ಯೋಗ ಸ್ಥಳ ಎಲ್ಲೆಲ್ಲಿ ಅಂದ್ರೆ ಆಲ್ ಇಂಡಿಯಾ, ಇಂಡಿಯಾದಲ್ಲಿ ಯಾವ ಪ್ಲೇಸಿಗಾದ್ರೂ ನಿಮ್ಮನ್ನ ಹಾಕ್ಬೋದು ಸೆಲೆಕ್ಟ್ ಆದ್ರೆ. ಹಾಗೆ ಶೈಕ್ಷಣಿಕ ಅರ್ಹತೆ ಮೀನ್ಸ್ ಎಜುಕೇಶನ್ ಏನಪ್ಪಾ ಅಂತ ಬೇಕು ಅಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಯಿಂದ ಟ್ವೆಲ್ತ್ ಅನ್ನ ಪೂರ್ಣಗೊಳಿಸಿರ್ಬೇಕು. ಅಂದ್ರೆ ಸೆಕೆಂಡ್ ಪಿ ಯು ಸಿಯನ್ನ ಕಂಪ್ಲೀಟ್ ಮಾಡಿರ್ಬೇಕು. ಸೆಕೆಂಡ್ ಪಿ ಯು ಸಿ ಮಾಡಿದ್ರೆ ಈ ಹುದ್ದೆಗೆ ಸೇರ್ಕೋಬಹುದು. ನೋಡಿ, ವೇತನ ಶ್ರೇಣಿ ಕೂಡ ಜಾಸ್ತಿನೇ ಇದೆ. ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೂ ಮಂತ್ಲಿ ಪೇಮೆಂಟ್ ಇರುತ್ತೆ. ಹಾಗೆ ಹುದ್ದೆಗಳ ವಿವರ ಅಂದ್ರೆ ಯಾವ್ಯಾವ ಪೋಸ್ಟ್ ಇದೆ ಅಂತ ಹೇಳ್ತೀನಿ. ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಥವಾ ಲೋಯರ್ ಡಿವಿಷನ್ ಕ್ಲರ್ಕ್ ಅಂತ, ಇದು ಬಂದ್ಬಿಟ್ಟು ಫಿಫ್ಟಿ ಟೂ ನಂಬರ್ಸ್ ಹುದ್ದೆ ಖಾಲಿ ಇದೆ. ಹಾಗೆ ಬಂದ್ಬಿಟ್ಟು ಇನ್ನ ಒಂದು ಹಿರಿಯ ಸೆಕ್ರೆಟರಿಯೇಟ್ ಸಹಾಯಕ ಅನ್ನೋದೊಂದು ಹುದ್ದೆ ಖಾಲಿ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹಾಗೆ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಥವಾ ಲೋಯರ್ ಡಿವಿಷನ್ ಕ್ಲರ್ಕಿಗೆ ವೇತನ ಶ್ರೇಣಿ ಎಷ್ಟಪ್ಪ ಇರುತ್ತೆ ತಿಂಗಳಿಗೆ ಅಂತ ಅಂದ್ರೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಅರವತ್ಮೂರು ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಹಾಗೆ ಹಿರಿಯ ಸೆಕ್ರೆಟರಿಯೇಟ್ ಸಹಾಯಕ ಅಂದ್ರೆ ಅಪ್ಪರ್ ಡಿವಿಷನ್ ಕ್ಲರ್ಕಿಗೆ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದ ಐನೂರರಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೂ ಮಂತ್ಲಿ ಪೇಮೆಂಟ್ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ವಯೋಮಿತಿ ಏನಪ್ಪಾ ಅಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಧಿಸೂಚನೆಯ ಪ್ರಕಾರ ಹುದ್ದೆಗಳಿಗೆ ಅನುಸಾರವಾಗಿ ಅಭ್ಯರ್ಥಿಯು ಗರಿಷ್ಠ ಐವತ್ತು ವರ್ಷವನ್ನ ಮೀರಿರಬಾರ್ದು. ಬಿಲೋ ಫಿಫ್ಟಿ ಇಯರ್ಸ್ ಇರ್ತಾರಲ್ಲ ಅಂತವರು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತಾನೆ ಹೇಳ್ಬೋದು. ಹಾಗೆ ವಯೋಮಿತಿ ಸಡಿಲಿಕೆ ಏನಾದ್ರು ಇದೆಯಾ ಅಂತ ಕೇಳೋದಾದ್ರೆ P P W B D ಅಭ್ಯರ್ಥಿಗಳು ಮೂರು ವರ್ಷ, ಹಾಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, P W D S C S T ಇರ್ತಾರಲ್ಲ ಅಂತವರಿಗೆ ಬಂದ್ಬಿಟ್ಟು ಎಂಟು ವರ್ಷವನ್ನ ವಯೋಮಿತಿ ಸಡಿಲಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಅರ್ಜಿ ಸಲ್ಲಿಸುವ ವಿಧಾನ ಏನಪ್ಪಾ ಅಂತ ಅಂದ್ರೆ ಅಭ್ಯರ್ಥಿಗಳು ನಿಗದಿತ ದಿನಾಂಕದೊಳಗಾಗಿ ಆನ್ಲೈನ್ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಅರ್ಜಿ ಸಲ್ಲಿಸಿದ ಹಾರ್ಡ್ ಕಾಪಿ ಬಂದ್ಬಿಟ್ಟು ಆ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ ಮೀನ್ಸ್ ಡಾಕ್ಯುಮೆಂಟ್ಸ್ ಜೊತೆಗೆ ನಾನೊಂದು ಅಡ್ರೆಸ್ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಆ ಅಡ್ರೆಸ್ಗೆ ನೀವು ಕಳಿಸ್ಬೋದು ಅಂತಾನೆ ಹೇಳ್ಬೋದು. ಹಾಗೆ ಅಡ್ರೆಸ್ ಬಂದ್ಬಿಟ್ಟು Regional Director Staff Selection Commission, North Region, block number one one two, C G O complex, Lodhi Road, New. So ಇದು ಬಂದ್ಬಿಟ್ಟು ಹೇಳದ್ನಲ್ವಾ, New Delhi, block number twelve, C G O complex, Lodhi Road, ಹಾಗೆ ನ್ಯೂ ಡೆಲ್ಲಿ. ಇವರಿಗೆ ಬಂದ್ಬಿಟ್ಟು ಹಾರ್ಡ್ ಕಾಪಿ ಜೊತೆಗೆ ಡಾಕ್ಯುಮೆಂಟ್ಸ್ ಎಲ್ಲಾನು ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಕಳಿಸ್ಬೇಕಾಗತ್ತೆ. ಮೀನ್ಸ್ ಪೋಸ್ಟ್ ಮುಖಾಂತರ ಆದ್ರೂ ಕಳಿಸ್ಬೋದು, ಇಲ್ಲ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಅದ್ರ ತರ ನೀವು ಈ ಅಡ್ರೆಸ್ಗೆ ಹಾರ್ಡ್ ಕಾಪಿ ಡಾಕ್ಯುಮೆಂಟ್ಸ್ನೆಲ್ಲಾನು ಕಳಿಸ್ಬೋದು. ಹಾಗೆ ಎಸ್ ಎಸ್ ಸಿ recruitment ಅರ್ಜಿ ಸಲ್ಲಿಕೆಯ ಆರಂಭ ದಿನಾಂಕ ಬಂದ್ಬಿಟ್ಟು ಯಾವ್ದಪ್ಪ ಅಂತಂದ್ರೆ ಎರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ, ಹಾಗೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಅರ್ಜಿಯನ್ನ ಸಲ್ಲಿಸ್ಬೋದು ಅಂತಾನೆ ಹೇಳ್ಬೋದು. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲಾನು ಏಳನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಹಾರ್ಡ್ ಕಾಪಿ ಡಾಕ್ಯುಮೆಂಟ್ಸ್ ಎಲ್ಲಾನು ಡೆಲ್ಲಿ ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರನಾದ್ರು ಕಳಿಸ್ಬೋದು. ಹಾಗೆ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಅದ್ರ ತರ ಕಳಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸೆಕೆಂಡ್ ಪಿ ಯು ಆಗಿದ್ರೆ ಸಾಕು, ಗೌರ್ಮೆಂಟ್ ಅಲ್ಲಿ ಜಾಬ್ ವೇಕೆನ್ಸಿ ಬಿಟ್ಟಿದ್ದಾರೆ S S C recruitment staff staff selection commission recruitment ಅಂತಾನೆ ಹೇಳ್ಬೋದು. ನಿಮ್ಗೆ ಇದೇ ತರ ಮಾಹಿತಿ ಬೇಕು ಅಂತ ಅನ್ಸಿದ್ರೆ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ಈ ತರನೇ ನಿಮ್ಗೆ ವಿಡಿಯೋಸ್ ಬೇಕು, ಹಾಗೆ ಮುಂತಾದ ವಿಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks.